ನಮಸ್ಕಾರ, ಜನಶ್ರೀ ನ್ಯೂಸ್ಗೆ ಸ್ವಾಗತ. ನಾನು ಶ್ರೀ ರಕ್ಷಾ ಹಿರೇಮಠ್. ಒಬ್ಬ ವ್ಯಕ್ತಿ ಒಂದೇ ಕುಟುಂಬದ ಕೈಯಲ್ಲಿ ಬಿಜೆಪಿ ಸಿಲುಕಿದೆ, ಬಿಜೆಪಿಯ ಹಿಂದುತ್ವವನ್ನ ಮರೆತು ಬಿಟ್ಟಿದೆ ಅಂತ ಈಗ ವಾಗ್ದಾಳಿಯನ್ನ ನಡೆಸ್ತಾ ಇದ್ದಾರೆ. ಒಬ್ಬ ವ್ಯಕ್ತಿ ಒಂದೇ ಕುಟುಂಬದ ಕೈಯಲ್ಲಿ ಬಿಜೆಪಿ ಸಿಲುಕಿದೆ, ಬಿಜೆಪಿಯಲ್ಲಿ ಹಿಂದುತ್ವ ದೂರವಾಗಿದೆ, ಸರಿ ಮಾಡಬೇಕೆಂಬ ಉದ್ದೇಶದಿಂದ ದೂರ ಇದ್ದೇನೆ. ಹೊನ್ನಾಳಿಯಲ್ಲಿ ಮಾಜಿ ಸಚಿವ KS ESHWARAPPA ಹೇಳಿಕೆಯನ್ನ ನೀಡಿದ್ದಾರೆ. ಹೊನ್ನಾಳಿಯ ಹಿರೇಕಲ್ಮಠ ನಡೆದ ಶರನ್ನವರಾತ್ರಿ ಕಾರ್ಯಕ್ರಮದಲ್ಲಿ ಇವರು ಮಾತನಾಡಿದ್ದಾರೆ. ಶರನ್ನವರಾತ್ರಿಯಲ್ಲಿ ಭಾಗಿಯಾದ ವೇಳೆ ಮಾಧ್ಯಮಕ್ಕೆ ಪ್ರತಿಕ್ರಿಯೆ ನೀಡಿದ್ದಾರೆ. ಬಿಜೆಪಿಯಲ್ಲಿ ಬಂಗಾರದಂತಹ ಕಾರ್ಯಕ್ರಮ ಕಾರ್ಯಕರ್ತರು ಇದ್ದಾರೆ, ಆದ್ರೆ ಒಂದೇ ಕುಟುಂಬದ ಪಕ್ಷ ಸಿಲುಕಿಕೊಂಡಿದೆ. ಬಿಜೆಪಿಯಲ್ಲಿ ಬಂಗಾರದಂತಹ ಕಾರ್ಯಕರ್ತರು ಇದ್ದಾರೆ, ಆದ್ರೆ ಆ ಒಂದೇ ಕುಟುಂಬದಲ್ಲಿ ಪಕ್ಷ ಸಿಲುಕಿಕೊಂಡಿದೆ. ಇದನ್ನೆಲ್ಲ ಕೇಂದ್ರ ನಾಯಕರು ಗಮನಿಸ್ತಾ ಇದ್ದಾರಾ ಅಥವಾ ಇಲ್ಲವಾ ಗೊತ್ತಿಲ್ಲ. ಈ ಕಾರಣಕ್ಕೆ ಬಿಜೆಪಿಯಿಂದ ದೂರ ಇದ್ದೇನೆ ಅಂತ ಈಶ್ವರಪ್ಪ ಅವರು ಹೇಳಿಕೆಯನ್ನ ನೀಡಿರುವಂತದ್ದು. ಒಬ್ಬ ವ್ಯಕ್ತಿ ಒಂದೇ ಕುಟುಂಬದ ಕೈಯಲ್ಲಿ ಬಿಜೆಪಿ ಸಿಲುಕಿದೆ ಅಂದ್ರೆ ಯಡಿಯೂರಪ್ಪ ಮತ್ತು ಅವರ ಮಗ ಅವರ ಕೈಯಲ್ಲಿ ಬಿಜೆಪಿ ಸಿಲುಕಿದೆ. ಹಾಗಾಗಿ ಬಿಜೆಪಿಯಲ್ಲಿ ಹಿಂದುತ್ವ ದೂರವಾಗಿದೆ, ಸರಿ ಮಾಡೋಕೆ ಉದ್ದೇಶದಿಂದ ಸರಿ ಮಾಡಬೇಕೆಂಬ ಉದ್ದೇಶದಿಂದ ದೂರ ಇದ್ದೇನೆ ಅಷ್ಟೇ. ಹೊನ್ನಾಳಿಯಲ್ಲಿ ಮಾಜಿ ಸಚಿವ KS ESHWARAPPA ಈ ಬಗ್ಗೆ ಹೇಳಿಕೆಯನ್ನ ನೀಡಿರುವಂತದ್ದು. ಹೊನ್ನಾಳಿಯಲ್ಲಿ ನವರಾತ್ರಿಯ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಶರನ್ನವರಾತ್ರಿಯಲ್ಲಿ ಭಾಗಿಯಾದಂತಹ ವೇಳೆ ಮಾಧ್ಯಮಕ್ಕೆ ಪ್ರತಿಕ್ರಿಯೆ ನೀಡಿದಂತಹ ಈಶ್ವರಪ್ಪ ಅವರು ಈ ಬಗ್ಗೆ ಮಾತನಾಡಿದ್ದಾರೆ.
ಯಾವ ವಿಚಾರಕ್ಕೋಸ್ಕರ ಭಾರತೀಯ ಜನತಾ ಪಾರ್ಟಿಯಿಂದ ದೂರ ಇದ್ದೀನಿ ಅಂತ ಅವರೆಲ್ಲರಿಗೂ ಗೊತ್ತು.
ತಾಯಿಯಾಗಿರ್ತಕ್ಕಂಥವಳು ತಾನು ಮನಸ್ಸು ಮಾಡಿದ್ರೆ ಏನೆಲ್ಲವನ್ನು ಮಾಡಬಹುದು ಅನ್ನುವಂತಹ ವಿಚಾರ ದೃಷ್ಟಾಂತವನ್ನು ಹೇಳಿ ನನ್ನ ಈ ಧ್ರುವೀಕರಣವನ್ನು ಮುಗಿಸ್ತಾ ಇದ್ದೀನಿ.
ಪಕ್ಷ ಒಂದಿಷ್ಟು ಶುದ್ಧೀಕರಣ ಆಗ್ಬೇಕು. ಒಂದೇ ವ್ಯಕ್ತಿಗಳ ಕೈ ಪಾರ್ಟಿ ಇದೆ, ಅವ್ರ ಕುಟುಂಬದ ಪಾರ್ಟಿ ಇದೆ, ಹಿಂದುತ್ವ ದೂರ ಆಗೋಗಿದೆ, ಸಾಮೂಹಿಕ ನಾಯಕತ್ವ ಇಲ್ಲ, ಇದೆಲ್ಲರೂ ಮಾತಾಡ್ತಾ ಇದ್ದಾರೆ ಇಡೀ ರಾಜ್ಯದಲ್ಲಿ.
ಒಬ್ಬ ಪ್ರೌಢಶಾಲೆಯ ಶಿಕ್ಷಕಿಯವರು ಒಂದು ಶಾಲೆಯಲ್ಲಿ ಪಾಠ ಮಾಡ್ತಾ ಇರ್ತಾರೆ.
ಅದನ್ನ ಸರಿ ಮಾಡ್ಬೇಕು ಅನ್ನೋಂಥ ಉದ್ದೇಶದಲ್ಲಿ ಸ್ವಲ್ಪ ದೂರ ಇರೋದು.
ಎಲ್ಲ ಮಕ್ಕಳಿಗೂ ಕೂಡ ಅತ್ಯಂತ ಪ್ರೀತಿಯ ಪಾತ್ರ ಇರತಕ್ಕಂಥ ಶಿಕ್ಷಕಿ ಆಗಿ ಆಗಿರ್ತಾಳೆ.
ಕೇಂದ್ರ ನಾಯಕರು ಗಮನಿಸ್ತಾ ಇದ್ದಾರೆ. ಅವ್ರು ಗಮನಿಸ್ತಾ ಇದ್ಮೇಲೆ ಅವ್ರು ಏನು ಕ್ರಮ ತಗೋತಾರೆ ನೋಡ್ಕೊಂಡು ಮುಂದಿನ ಹೆಜ್ಜೆ ಹೇಳ್ತೀನಿ.
ನೋಡಿ, ಒಬ್ಬ ತಾಯಿಯಾಗಿರ್ತಕ್ಕಂಥವಳು ತಾನು ಮನಸ್ಸು ಮಾಡಿದ್ರೆ ಏನೆಲ್ಲವನ್ನು ಮಾಡಬಹುದು ಅನ್ನುವಂತಹ ವಿಚಾರ ದೃಷ್ಟಾಂತವನ್ನು ಹೇಳಿ ನನ್ನ ಈ ಧ್ರುವೀಕರಣವನ್ನು ಮುಗಿಸ್ತಾ ಇದ್ದೀನಿ.
ನಾನು ಯಾವ ವಿಚಾರಕ್ಕೋಸ್ಕರ ಭಾರತೀಯ ಜನತಾ ಪಾರ್ಟಿಯಿಂದ ದೂರ ಇದ್ದೀನಿ ಅಂತ ಅವರೆಲ್ಲರಿಗೂ ಗೊತ್ತು. ಪಕ್ಷ ಒಂದಿಷ್ಟು ಶುದ್ಧೀಕರಣ ಆಗ್ಬೇಕು. ಒಂದೇ ವ್ಯಕ್ತಿಗಳ ಕೈ ಪಾರ್ಟಿ ಇದೆ, ಅವ್ರ ಕುಟುಂಬದ ಪಾರ್ಟಿ ಇದೆ, ಹಿಂದುತ್ವ ದೂರ ಆಗೋಗಿದೆ, ಸಾಮೂಹಿಕ ನಾಯಕತ್ವ ಇಲ್ಲ, ಇದೆಲ್ಲರೂ ಮಾತಾಡ್ತಾ ಇದ್ದಾರೆ ಇಡೀ ರಾಜ್ಯದಲ್ಲಿ.
ಒಬ್ಬ ಪ್ರೌಢಶಾಲೆಯ ಶಿಕ್ಷಕಿಯವರು ಒಂದು ಶಾಲೆಯಲ್ಲಿ ಪಾಠ ಮಾಡ್ತಾ ಇರ್ತಾರೆ.
ಅದನ್ನ ಸರಿ ಮಾಡ್ಬೇಕು ಅನ್ನೋಂಥ ಉದ್ದೇಶದಲ್ಲಿ ಸ್ವಲ್ಪ ದೂರ ಇರೋದು.
ಎಲ್ಲ ಮಕ್ಕಳಿಗೂ ಕೂಡ ಅತ್ಯಂತ ಪ್ರೀತಿಯ ಪಾತ್ರ ಇರತಕ್ಕಂಥ ಶಿಕ್ಷಕಿ ಆಗಿ ಆಗಿರ್ತಾಳೆ.
ಕೇಂದ್ರ ನಾಯಕರು ಗಮನಿಸ್ತಾ ಇದ್ದಾರೆ. ಅವ್ರು ಗಮನಿಸ್ತಾ ಇದ್ಮೇಲೆ ಅವ್ರು ಏನು ಕ್ರಮ ತಗೋತಾರೆ ನೋಡ್ಕೊಂಡು ಮುಂದಿನ ಹೆಜ್ಜೆ.